ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಜರ್ಮನ್ ಸಿಲ್ವರನ್ನು ತಗೋಬೇಕಾ ಅಥವಾ ತಗೋಬಾರ್ದಾ, ತಗೊಂಡ್ರು ಕೂಡ ಯಾವ್ಯಾವ ವಸ್ತುಗಳನ್ನು ಮಾತ್ರ ತಗೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬೆಳ್ಳಿ ಐಟಮ್ಗಳನ್ನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರೋರು ಕೆಲವರು ಜರ್ಮನ್ ಸಿಲ್ವರ್ನ ತಗೊಳ್ಳೋಣ, ನಮ್ಮ ಹತ್ತಿರ ಇರೋ ಬಜೆಟ್ಗೆ ಜಾಸ್ತಿ ಸಾಮಾನುಗಳನ್ನ ತರ್ಬೋದು ಅನ್ನೋದೊಂದು ಮೈಂಡ್ನಲ್ಲಿ ಇರುತ್ತೆ. ಅದಕ್ಕೋಸ್ಕರ ಕೆಲವರು ಕೇಳ್ತಾ ಇರ್ತಾರೆ ಜರ್ಮನ್ ಸಿಲ್ವರನ್ನು ಯೂಸ್ ಮಾಡ್ಬೋದಾ ಪೂಜೆಗೆಲ್ಲ ಅಂತ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನಮಗೆ ಹಬ್ಬಗಳು ಶುರು ಆದಾಗ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತೀವಿ ಮತ್ತು ಹಬ್ಬಕ್ಕೆ ಶಾಪಿಂಗ್ ಅಂತ ನಾವೆಲ್ಲನೂ ಕೂಡ ತಯಾರಿನ ಮಾಡ್ಕೊತೀವಿ. ಈ ವರ್ಷ ಹಬ್ಬಕ್ಕೆ ಏನು ತಗೋಬೇಕು ಅಂದರೆ ಪ್ರತಿ ವರ್ಷ ಏನಾದರೂ ತೊಗೊಂಡ್ರೇ ನಮ್ಮ ಹೆಣ್ಮಕ್ಳಿಗೆ ಒಂದು ಖುಷಿ ಕೊಡೋದು ಅಲ್ವಾ. ಬೆಳ್ಳಿನೇ ಆಗಿರಲಿ ಅಥವಾ ಚಿನ್ನನೇ ಆಗಿರಲಿ, ಅಟ್ಲೀಸ್ಟ್ ಸೀರೆ ಆದರೂ ಕೂಡ ಸ್ವಲ್ಪ ಕಾಸ್ಟ್ಲಿ ಸೀರೆ ತೊಗೊಂಡ್ರೆ ಏನೋ ಒಂದು ರೀತಿ ಸಂಭ್ರಮ. ಹಾಗೆ ಸಾಕಷ್ಟು ಜನ ಬೆಳ್ಳಿ ಐಟಮ್ಗಳನ್ನ ತೊಗೊತಾರೆ. ಜರ್ಮನ್ ಸಿಲ್ವರನ್ನು ತೊಗೋಬಾರ್ದು ಅಂತ ಏನೂ ಇಲ್ಲ, ಅದನ್ನು ತೊಗೊಂಡು ಯೂಸ್ ಮಾಡ್ಬೋದು. ತೊಗೊಂಡ್ರು ಕೂಡ ಯಾವ್ಯಾವ ವಸ್ತುಗಳನ್ನು ತೊಗೋಬೇಕು ಪೂಜೆಗೆ, ಯಾವುದನ್ನು ಉಪಯೋಗಿಸ್ಕೋಬೇಕು, ಯಾವುದನ್ನು ಉಪಯೋಗಿಸ್ಕೋಬಾರ್ದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಏಕೆಂದರೆ ಎಲ್ಲರೂ ಕೂಡ ಬೆಳ್ಳಿನೇ ತೊಗೋಬೇಕು ಅಂದರೆ ಕಷ್ಟ ಆಗುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ಮನಸ್ಸು ಮಾಡಿದರೆ ಖಂಡಿತ ನಾವು ಬೆಳ್ಳಿ ಸಾಮಾನನ್ನ ತೊಗೋಬೋದು. ಬೆಳ್ಳಿ ಸಾಮಾನು ತೊಗೊಳ್ಳೋದಾದರೂ ಕೂಡ ಮೊದಲನೇ ಸಾರಿ ವರಮಹಾಲಕ್ಷ್ಮಿ ಹಬ್ಬನ ವ್ರತನ ಮಾಡ್ತಾ ಇದ್ದೀವಿ, ಲಕ್ಷ್ಮಿ ಕೂರಿಸ್ತಾ ಇದ್ದೀವಿ, ಒಂದೇನಾದರೂ ಒಂದು ಬೆಳ್ಳಿ ಸಾಮಾನು ಮನೆಗೆ ತರಬೇಕು ಅಂತ ಆಸೆ ಇದೆ, ಆದರೆ ಏನು ತಗೊಳ್ಳೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಮೊದಲಿಗೆ ನಾವು ಬೆಳ್ಳಿ ಸಾಮಾನು ಪೂಜೆಗೆ ಅಂತ ತರ್ತೀವಿ ಅಂತ ಅಂದರೆ ಮೊದಲು ದೀಪಗಳನ್ನೇ ತರಬೇಕು, ಆಮೇಲೆ ಬೇರೆ ಬೇರೆ ವಸ್ತುಗಳನ್ನು ತಗೋಬೇಕು. ಆದರೆ ಮೊದಲು ಮನೆಗೆ ಪೂಜಾ ಸಾಮಗ್ರಿಗಳನ್ನು ತರ್ತೀವಿ ಅಂದರೆ ಮೊದಲು ದೀಪಗಳನ್ನೇ ತರಬೇಕು. ಚಿಕ್ಕದಾಗೇ ಇರಲಿ ಅಥವಾ ದೊಡ್ಡದಾಗೇ ಇರಲಿ, ನಮ್ಮ ಹತ್ತಿರ ಇರೋ ಅಷ್ಟು ದುಡ್ಡಲ್ಲಿ ತುಪ್ಪದ ದೀಪಗಳನ್ನು ಹಚ್ತೀವಲ್ಲ, ಆ ಥರ ಆರತಿ ಮಾಡ್ತೀವಲ್ಲ, ಆ ಥರ ತುಪ್ಪದ ಬತ್ತಿನ ಹಚ್ಚೋದಕ್ಕೆ ದೀಪಗಳನ್ನು ನಾವು ತಗೋಬೋದು. ಚಿಕ್ಕ ಚಿಕ್ಕ ದೀಪಗಳನ್ನೇ ತಗೋಬೋದು. ಎರಡು ಚಿಕ್ಕ ದೀಪ, ಅದಕ್ಕೆ ತಕ್ಕಂತೆ ಪ್ಲೇಟ್. ಇಲ್ಲ ನಮಗೆ ಪ್ಲೇಟ್ ತಗೊಳ್ಳೋದಕ್ಕೆ ಶಕ್ತಿ ಇಲ್ಲ, ದೀಪಗಳು ತಗೊಳ್ಳೋಷ್ಟು ಮಾತ್ರ ದುಡ್ಡನ್ನು ಸೇರಿಸಿದ್ದೀವಿ ಅನ್ನೋರು ಮೊದಲು ದೀಪಗಳನ್ನು ತಗೊಳ್ಳಿ. ಏನು ತುಂಬ ಜಾಸ್ತಿ ಏನು ಬೆಲೆ ಆಗೋದಿಲ್ಲ, 2-3 ಸಾವಿರ ರೂಪಾಯಿಗೂ ಕೂಡ ಸಿಗುತ್ತೆ. ಚಿಕ್ಕ ಚಿಕ್ಕ ದೀಪಗಳನ್ನೇ ತಗೋಬೋದು. ಈ ದೀಪ ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಗೊತ್ತಾ? ನಾವು ಪ್ರತಿದಿನ ದೇವರಿಗೆ ಅದರಲ್ಲಿ ತುಪ್ಪದ ಬತ್ತಿನ ಇಟ್ಟು ಆರತಿ ಮಾಡೋದಕ್ಕೆ ಮತ್ತು ಕೆಂಪಾರತಿ ಮಾಡೋದಕ್ಕೆ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ಏನೇ ಒಂದು ಬೆಳ್ಳಿ ಸಾಮಾನು ತೊಗೊತೀರಾ ಅಂದರೆ ದೀಪಗಳನ್ನು ಮೊದಲು ತಗೋಬೇಕು. ಆಮೇಲೆ ನೀವು ಅರಿಶಿನ ಕುಂಕುಮ ಬಟ್ಲನ್ನು ತೊಗೊತೀರಾ, ನೈವೇದ್ಯಕ್ಕೆ ಇಡೋದಕ್ಕೆ ಬಟ್ಲನ್ನು ತೊಗೊತೀರಾ, ಪೂಜಾ ಸಾಮಗ್ರಿ ಪೂರ್ತಿಯಾಗಿ ಒಂದು ಸೆಟ್ ತೊಗೊತೀರಾ, ಮತ್ತು ಕಳಶದ ಚಂಬು ಬಿಂದಿಗೆ ತೊಗೊತೀರಾ ಅಂದರೆ ಒಂದಾದ್ಮೇಲೆ ಒಂದು ಆ ದೇವರು ತಗೊಳ್ಳೋದಕ್ಕೆ ಹೆಚ್ಚಿಸ್ತಾ ಹೋಗ್ತಾರೆ. ಆದರೆ ಮೊದಲು ಮನೆಗೆ ದೀಪಗಳನ್ನು ತಗೋಬೇಕು. ಇವಾಗಲೇ ತೊಗೊಂಡಿರೋರು ಪರವಾಗಿಲ್ಲ, ಹೊಸ್ದಾಗಿ ತಗೋಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಜರ್ಮನ್ ಸಿಲ್ವರನ್ನು ತಗೋಬೋದಾ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಜರ್ಮನ್ ಸಿಲ್ವರ್ನ ತಗೊಳ್ಳೋದಾದರೆ ನೀವು ದಯವಿಟ್ಟು ಕಳಶದ ಚೊಂಬು, ದೀಪಗಳೇ ಆಗಿರ್ಬೋದು, ವಿಗ್ರಹಗಳೇ ಆಗಿರ್ಬೋದು ತಗೊಳ್ಳೋದಕ್ಕೆ ಹೋಗಲೇಬೇಡಿ. ದಯವಿಟ್ಟು ಅದನ್ನು ದೇವರ ಪೂಜೆಗೆ ಉಪಯೋಗಿಸೋದಕ್ಕೆ ಹೋಗಲೇಬೇಡಿ. ಇನ್ನು ಕೆಲವರು ದೇವರ ವಿಗ್ರಹನ ತಗೊಂಡಿರ್ತಾರೆ, ಆದರೆ ಅದರಿಂದ ಏನು ಉಪಯೋಗ ಇದೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬೆಳ್ಳಿ, ಹಿತ್ತಾಳೆ, ಪಂಚಲೋಹ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಚಿನ್ನನೇ ಆಗಿರ್ಬೋದು, ಇದಕ್ಕೆ ಇರುವಂಥ ಬೆಲೆ ಈ ಜರ್ಮನ್ ಸಿಲ್ವರ್ಗೆ ಖಂಡಿತ ಇಲ್ಲ. ಅಕಸ್ಮಾತ್ ತಗೊಂಡು ನಾವು ಯೂಸ್ ಮಾಡ್ತೀವಿ ಅನ್ನೋದಾದರೆ ಏನೆಲ್ಲ ತಗೋಬೋದು ಅಂತ ಅಂದರೆ, ನೀವು ಅರಿಶಿನ ಕುಂಕುಮದ ಬಟ್ಲನ್ನು ಕೂಡ ತಗೊತೀವಿ ಅಂದರೆ ಅದನ್ನು ಪೂಜೆಗೆ ಉಪಯೋಗಿಸ್ಕೋಬಾರ್ದು. ಹೊರ್ಗಡೆ ಬಂದವ್ರಿಗೆ ನೀವು ಕುಂಕುಮಕ್ಕೆ ಕೊಡ್ತೀರಲ್ಲ ಅಂಥದ್ದಕ್ಕೆ ನೀವು ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಇನ್ನು ತಟ್ಟೆನೂ ಕೂಡ ತಗೋಬಹುದು. ಒಂದು ತಟ್ಟೆನಲ್ಲಿ ಅರಿಶಿನ ಕುಂಕುಮದ ಬಟ್ಲು, ಹೂ ಎಲ್ಲನೂ ಕೂಡ ಇಟ್ಕೊಂಡು ಬಂದವರಿಗೆ ಕುಂಕುಮ ಕೊಡೋದಕ್ಕೆ ಅಥವಾ ಹಣ್ಣುಗಳನ್ನು ಜೋಡಿಸೋದಕ್ಕೆ, ಸೀರೆ, ಮಡ್ಲಕ್ಕಿ ಈ ಥರದ್ದೆಲ್ಲ ಜೋಡಿಸೋದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಆ ಜರ್ಮನ್ ಸಿಲ್ವರ್ನಲ್ಲಿ ತಟ್ಟೆಗಳನ್ನು ತಗೋಬೋದು, ಮತ್ತು ಅರಿಶಿನ ಕುಂಕುಮದ ಬಟ್ಲು ತೊಗೋಬೋದು. ಇನ್ನು ನೀರನ್ನು ಹಾಕಿ ಹೂನ ಡೆಕೋರೇಟ್ ಮಾಡ್ತೀವಲ್ಲ ಆ ಥರನೂ ಕೂಡ ತೊಗೋಬೋದು. ಆದರೆ ಇದನ್ನು ಬಿಟ್ಟು ದೇವರಿಗೆ ನೈವೇದ್ಯ ಇಡೋದಕ್ಕೆ ಜರ್ಮನ್ ಸಿಲ್ವರ್ನ ದೀಪಗಳೇ ಆಗಿರ್ಬೋದು, ಕಳಶದ ಚೊಂಬೆ ಆಗಿರ್ಬೋದು, ವಿಗ್ರಹಗಳೇ ಆಗಿರ್ಬೋದು, ದೇವರ ಮುಂದೆ ಇಡೋದಕ್ಕೆ ಅರಿಶಿನ ಕುಂಕುಮ ಬಟ್ಲೇ ಆಗಿರ್ಬೋದು, ದಯವಿಟ್ಟು ಇದನ್ನೆಲ್ಲ ತಗೋಬೇಡಿ. ತಗೊಂಡ್ರು ಕೂಡ ಅದನ್ನು ದೇವರ ಮುಂದೆ ಇಡಬೇಡಿ. ನಾವು ಬೆಳ್ಳಿ, ಹಿತ್ತಾಳೆ, ತಾಮ್ರದ ಬಟ್ಲಲ್ಲಿ ನಾವು ದೇವರಿಗೆ ನೈವೇದ್ಯ ಇಟ್ಟಿರ್ತೀವಿ. ನೈವೇದ್ಯ ಆದಮೇಲೆ ನಾವು ಮನೆಯಲ್ಲಿರೋರು ಕೂಡ ಪ್ರಸಾದವಾಗಿ ತಗೊತೀವಿ. ಇದರಿಂದ ಏನಾಗುತ್ತೆ ಅಂದರೆ, ಆ ಬಟ್ಲಲ್ಲಿ ಇರುವಂಥ, ಅಂದರೆ ಆ ಪಾತ್ರೆಯಲ್ಲಿ ಇರುವಂಥ, ನೀವು ಯಾವ ಪಾತ್ರೆಯಲ್ಲಿ ಇಟ್ಟಿರ್ತೀರ ಅದೇ ಪಾತ್ರೆ ಅಂದ್ಕೊಳ್ಳಿ, ಬೆಳ್ಳಿ ಅಥವಾ ಹಿತ್ತಾಳೆ ಅಥವಾ ತಾಮ್ರದ ಬಟ್ಲು, ಅದರ ಒಂದು ಸತ್ವ ನಾವಿಟ್ಟಿರುವಂಥ ಪ್ರಸಾದಕ್ಕೆ ಸೇರುತ್ತೆ. ಅದು ನಮ್ಮ ದೇಹಕ್ಕೆ ಒಂದು ಆರೋಗ್ಯಕ್ಕೆ ಒಳ್ಳೆ ಪರಿಣಾಮವನ್ನು ಕೊಡುತ್ತೆ. ಬೆಳ್ಳಿ ಅಥವಾ ತಾಮ್ರದ ಅಂಶಗಳು ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈ ಕಾರಣದಿಂದ ದೇವರಿಗೆ ನೈವೇದ್ಯ ಇಟ್ಟರೂ ಕೂಡ ನಾವು ಹಿತ್ತಾಳೆ ಬಟ್ಲು ಪ್ಲೇಟ್ನಲ್ಲಿ ಇಡಬೇಕು ಅಂತ ಹೇಳೋದು. ಇಲ್ಲ ಇಂತಹ ದಿನ ಬಾಳೆ ಎಲೆ, ಮುದುಕದ ಎಲೆಯಲ್ಲಿ ಕೂಡ ನೈವೇದ್ಯವನ್ನು ಇಡ್ಬೋದು. ತುಂಬಾ ಶ್ರೇಷ್ಠ ಇದು. ಬಂದವರೆಲ್ಲ ನೋಡ್ತಾರೆ, ನೋಡೋರಿಗೆ ಬೆಳ್ಳಿ ಪಾತ್ರೆಗಳ ಥರನೇ ಕಾಣಿಸ್ಬೇಕು ಅಂತ ಅನ್ನೋದು ನಾವು ಈ ಜರ್ಮನ್ ಸಿಲ್ವರ್ನ ಇಡೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚಾಗಿ ಕೆಮಿಕಲ್ ಮತ್ತು ನೆಗೆಟಿವಿಟಿನೇ ಸೇರುತ್ತೆ.
ಇದರಿಂದ ಆರೋಗ್ಯದ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಇದಕ್ಕೋಸ್ಕರ ನೈವೇದ್ಯಕ್ಕೂ ಕೂಡ ಜರ್ಮನ್ ಸಿಲ್ವರ್ ಬಟ್ಲನ್ನು, ತಟ್ಟೆಗಳನ್ನು ಉಪಯೋಗಿಸ್ಕೋಬಾರ್ದು. ಇನ್ನು ಕಳಶ ಆಗಿರ್ಬೋದು, ದೀಪಗಳೇ ಆಗಿರ್ಬೋದು, ನಾವು ಬೆಳ್ಳಿ ದೀಪಗಳನ್ನ ಹಚ್ಚಿದಾಗ ಮತ್ತು ಹಿತ್ತಾಳೆ ದೀಪಗಳನ್ನು ಹಚ್ಚಿದಾಗ ಯಾವ ರೀತಿ ಒಂದು ಫಲ ನಮಗೆ ಸಿಗುತ್ತೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನೀವು ಸಾಕಷ್ಟು ಜನ ಆ ವಿಡಿಯೋನ ನೋಡಿ ತಿಳ್ಕೊಂಡಿರ್ತೀರ, ಬೆಳ್ಳಿ ಮತ್ತು ಹಿತ್ತಾಳೆ ದೀಪಗಳನ್ನ ಹಚ್ಚೋದ್ರಿಂದ ನಮಗೆ ಯಾವ್ಯಾವ ರೀತಿ ಒಳ್ಳೆ ಫಲಗಳು ಸಿಗುತ್ತೆ ಅಂತ. ಈ ಥರ ಇರುವಾಗ ನೀವೇ ಯೋಚನೆ ಮಾಡಿ, ನಾವು ಈ ಜರ್ಮನ್ ಸಿಲ್ವರ್ನ ದೇವ್ರ ಮನೆ ಮುಂದೆ ಹಚ್ಚೋದ್ರಿಂದ ಯಾವ ರೀತಿ ಫಲಗಳು ಸಿಗುತ್ತೆ ಅಂತ. ಇದು ಈ ಕಡೆ ಬೆಳ್ಳಿಗೂ ಸೇರೋದಿಲ್ಲ, ಆ ಕಡೆ ಹಿತ್ತಾಳೆಗೂ ಸೇರೋದಿಲ್ಲ. ಇದಕ್ಕೋಸ್ಕರ ಇಂತಹ ದೀಪಗಳನ್ನು ದೇವ್ರ ಮುಂದೆ ಹಚ್ಚಬಾರ್ದು. ಇನ್ನು ನೀವು ಹೊರಗಡೆ ಬೇರೆ ರೀತಿ ಅಲಂಕಾರನ ಮಾಡಿ ಅಲ್ಲೇನಾದರೂ ಹಚ್ತೀರಾ ಅಂದರೆ ಖಂಡಿತವಾಗ್ಲೂ ಹಚ್ಚಿ. ಆದರೆ ದೇವ್ರ ಮನೆ ಒಳಗಡೆ ಅಥವಾ ನೀವು ಎಲ್ಲಿ ಲಕ್ಷ್ಮಿ ಕೂರಿಸಿರ್ತೀರೋ ಆ ದೇವಿ ಮುಂದೆ ನೀವು ದೀಪ ಹಚ್ತೀರಾ ಅಂದರೆ ಹಿತ್ತಾಳೆ ಅಥವಾ ಬೆಳ್ಳಿ ದೀಪಗಳನ್ನು ಮಾತ್ರ ಹಚ್ಚಬೇಕು. ಬೆಳ್ಳಿ ದೀಪದ ಕಂಬ ತಗೊಳ್ಳೋದಕ್ಕೆ ಆಗಲ್ಲ ಅಂದರೆ ಹಿತ್ತಾಳೆ ದೀಪದ ಕಂಬನೇ ಹಚ್ಚಿ. ದೇವಸ್ಥಾನದಲ್ಲೂ ಕೂಡ ಪ್ರತಿದಿನ ಏನು ಬೆಳ್ಳಿ ದೀಪ ಹಚ್ಚೋದಿಲ್ಲ ಅಲ್ವಾ, ಅಲ್ಲೂ ಕೂಡ ಸಾಕಷ್ಟು ಹಿತ್ತಾಳೆ ದೀಪಗಳನ್ನೇ ಹಚ್ಚೋದು. ಬೆಳ್ಳಿಗಿಂತಲೂ ಹಿತ್ತಾಳೆ ದೀಪಗಳು ತುಂಬಾ ಶ್ರೇಷ್ಠ. ಜರ್ಮನ್ ಸಿಲ್ವರ್ ದೀಪಗಳನ್ನು ಮಾತ್ರ ಹಚ್ಚೋದಕ್ಕೆ ಹೋಗಬೇಡಿ. ಇನ್ನು ಕಳಶದ ಚೆಂಬು ಕೂಡ ಅಷ್ಟೇ, ಕಳಶಕ್ಕೂ ಕೂಡ ತುಂಬಾ ಪ್ರಾಮುಖ್ಯತೆ ಇದೆ. ಇದಕ್ಕೋಸ್ಕರ ನಾವು ಕಳಶ ಇಡೋದಾದ್ರೂ ಕೂಡ ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ಕಳಶಗಳನ್ನು ಇಡಬೇಕು. ಆ ಕಳಶದ ನೀರಿಗೂ ಕೂಡ ಸಾಕಷ್ಟು ಮಹತ್ವ ಇರುತ್ತೆ. ನಾವು ಅದರಲ್ಲಿ ದೇವರನ್ನ ಆಹ್ವಾನ ಮಾಡಿರ್ತೀವಿ. ಪೂಜೆ ಎಲ್ಲ ಮುಗಿದ ಮೇಲೆ ಅದನ್ನು ವಿಸರ್ಜನೆ ಮಾಡಿದ ಮೇಲೆ ಅದರ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತೀವಿ. ನಾ ಆಗಲೇ ಹೇಳ್ದಾಗೆ ಇದರಲ್ಲಿ ಇಟ್ಟಿರುವ ನೀರು ಆರೋಗ್ಯಕ್ಕೆ ಒಂದು ಪಾಸಿಟಿವಿಟಿ ಇರುತ್ತೆ. ಇದಕ್ಕೋಸ್ಕರ ತಾಮ್ರದ ಚೆಂಬಿನಲ್ಲಿ ರಾತ್ರಿ ಹೊತ್ತು ನೀರನ್ನು ಇಡಬೇಕು, ಬೆಳಗ್ಗೆ ಹೊತ್ತು ಕುಡಿಬೇಕು ಅನ್ನೋದು ಕೂಡ ಒಂದು ಸೈಂಟಿಫಿಕ್ ರೀಸನ್ ಕೂಡ. ಬೆಳ್ಳಿ ಪಾತ್ರೆಗಳಲ್ಲಿ ನಾವು ನೀರನ್ನು ಕುಡಿಯೋದು, ಊಟ ಮಾಡೋದು, ಹಾಲು ಕುಡಿಯೋದು ಇದು ಕೂಡ ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯದೇನೆ. ಇದಕ್ಕೋಸ್ಕರ ನಾವು ತಾಮ್ರ ಅಥವಾ ಬೆಳ್ಳಿನ ಯೂಸ್ ಮಾಡೋದ್ರಿಂದ ಅದು ಕೂಡ ನಮಗೆ ಆರೋಗ್ಯಕರ ಪರಿಣಾಮವನ್ನು ಕೊಡುತ್ತೆ. ಹಾಗಾಗಿ ಕಳಶಕ್ಕೂ ಕೂಡ ಜರ್ಮನ್ ಸಿಲ್ವರ್ನ ಕಳಶದ ಚೊಂಬಿಗೆ ಆಗಿರಲಿ ಅಥವಾ ಬರೀ ಬಿಂದಿಗೆನೇ ಆಗಿರಲಿ ಯೂಸ್ ಮಾಡಬಾರ್ದು. ನೀವು ಯೂಸ್ ಮಾಡೋ ಆಗಿದ್ದರೆ ದೇವರ ಮನೆಯಿಂದ ಹೊರಗಡೆ ಅಂದರೆ ನಿಮ್ಮ ಪೂಜೆಯನ್ನು ಹೊರತುಪಡಿಸಿ ಹೊರಗಡೆ ನೀವು ಏನೇ ಅಲಂಕಾರ ಮಾಡಿರ್ತೀರೋ ಆ ಅಲಂಕಾರಕ್ಕೆ ಬೇಕಿದ್ರೆ ಯೂಸ್ ಮಾಡ್ಬೋದು. ಆದರೆ ಪೂಜೆಗೆ ಅದು ಯಾವುದೂ ಕೂಡ ಇಡಲೇಬಾರ್ದು. ನಮ್ಮ ಹಿರಿಯರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ನಮ್ಮ ಅಜ್ಜಿ ಆಗಿರ್ಬೋದು, ಅಮ್ಮನೇ ಆಗಿರ್ಬೋದು, ಅವರೆಲ್ಲ ಏನು ಮಾಡ್ತಾಯಿದ್ರು, ಏನೇ ತೊಗೊಂಡ್ರು ಕೂಡ ಅದು ಮುಂದಕ್ಕೆ ಕಷ್ಟಕ್ಕೆ ಕೂಡ ಉಪಯೋಗಕ್ಕೆ ಆಗಬೇಕು. ಅಂದರೆ ನಾವು ಉಪಯೋಗಿಸೋ ಅಷ್ಟೂ ದಿನ ಉಪಯೋಗಿಸಿ ಅದನ್ನು ಮಾರಿದ್ರೂ ಕೂಡ ಅದರಲ್ಲಿ ದುಡ್ಡು ಬರಬೇಕು, ಆ ರೀತಿ ಯೋಚನೆಯನ್ನು ಮಾಡ್ತಾಯಿದ್ರು. ಆ ಕಾರಣದಿಂದಲೇ ಬೆಳ್ಳಿ, ಕಂಚು, ತಾಮ್ರ ಮತ್ತು ಬಟ್ಟೆ ತೊಗೊಂಡ್ರು ಕೂಡ ರೇಷ್ಮೆ ಸೀರೆಗಳು ಈ ಥರನೇ ಅವರು ತೊಗೊತಾ ಇದ್ದಿದ್ದು. ಮತ್ತು ಆ ರೇಷ್ಮೆ ಸೀರೆಗಳು ಕೂಡ ಅಷ್ಟೇ, ಆ ಜರಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಮಿಕ್ಸ್ ಇರ್ತಾಯಿತ್ತು. ಅದನ್ನು ಗಿರ್ವಿ ಇಟ್ಕೊತಾ ಇದ್ರು ಅಥವಾ ಮಾರಿದ್ರು ಕೂಡ ತೊಗೊತಾ ಇದ್ರು. ಅಂಥ ಸೀರೆಗಳನ್ನು ಹಾಗೇನೆ ಮತ್ತು ಪಾತ್ರೆಗಳು ಕೂಡ ಅಷ್ಟೇ, ಒಂದು ಸಣ್ಣ ಕಪ್ಪೆ ಆಗಿರಲಿ, ಮತ್ತು ನೀರು ಕುಡಿಯುವಂಥ ಪಾತ್ರೆಗಳೇ ಆಗಿರಲಿ, ಒಂದು ಸ್ಪೂನೇ ಆಗಿರಲಿ, ಎಲ್ಲನೂ ಕೂಡ ಅವರು ಹಿತ್ತಾಳೆ ಮತ್ತು ಕಂಚು ಅದರಲ್ಲೇ ಅವರು ತೊಗೊತಾ ಇದ್ದಿದ್ದು. ಇವಾಗಲೂ ಕೂಡ ನಾವು ಆ ಪಾತ್ರೆಗಳನ್ನು ಇಟ್ಕೊಂಡಿರ್ತೀವಿ. ಅಯ್ಯೋ ಇನ್ನು ಅದನ್ನು ಮೇಂಟೈನ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಅದನ್ನು ಮಾರ್ತೀವಿ. ಆ ಕಾಲದಲ್ಲಿ ಅವರು ಎಷ್ಟು ದುಡ್ಡು ಕೊಟ್ಟು ತೊಗೊಂಡಿರ್ತಾರೆ, ಆದರೆ ಈಗಿನ ಬೆಲೆಗೆ ಅದರ 10ರಷ್ಟು ನಮಗೆ ದುಡ್ಡು ಬರುತ್ತೆ. ಎಷ್ಟು ಮುಂದಾಲೋಚನೆಯಿಂದ ಅವರು ಪಾತ್ರೆಗಳನ್ನು ತೊಗೊತಾ ಇದ್ರು ಅಲ್ವಾ? ಅದೇ ರೀತಿ ನಾವು ಕೂಡ ಯೋಚನೆ ಮಾಡಬೇಕು. ಇವಾಗ ನಾವು ಒಂದು 500 ರೂಪಾಯಿ ಕೊಟ್ಟು ಒಂದು ಸಣ್ಣ ಮೂಗುತಿ ತೊಗೊಂಡ್ರೂ ಕೂಡ ಇನ್ನು 10 ವರ್ಷ ಬಿಟ್ಟು ಅದನ್ನು ಮಾರಿದರೆ ಕನಿಷ್ಠ ಪಕ್ಷ ಒಂದು 300 ರೂಪಾಯಿ ಅಂದ್ರೂ ಸಿಗುತ್ತೆ ಆಗಿನ ಬೆಲೆಗೆ. ಆದರೆ ಈ ಜರ್ಮನ್ ಸಿಲ್ವರ್ನ ನಾವು ಒಂದು 10,000 ರೂಪಾಯಿ ಕೊಟ್ಬಿಟ್ಟು ನಾವು ತೊಗೊಂಡ್ರೂ ಕೂಡ ನೀವು ನಾಳೆ ಅದನ್ನು ಮಾರಿದ್ರೂ ನಮಗೆ ಅದರ ಅರ್ಧದಷ್ಟು ಕೂಡ ದುಡ್ಡು ಬರೋದಿಲ್ಲ. ನಾವು ಯಾಕೆ ಇದಕ್ಕೆ ಇಷ್ಟೊಂದು ದುಡ್ಡು ಸುರಿಬೇಕು? ನೀವೇ ಒಂದ್ಸಲ ಯೋಚನೆ ಮಾಡಿ ನೋಡಿ. ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗೋದಕ್ಕೆ ಮತ್ತು ನಾವು ಕೂಡ 4 ಜನರ ಥರ ಚೆನ್ನಾಗಿರಬೇಕು. ಪಾಸಿಟಿವ್ ಆಗಿ ಯೋಚನೆ ಮಾಡೋದಲ್ಲ, ನಾವು ಮಾಡುವಂಥ ಕೆಲಸನೂ ಕೂಡ ಪಾಸಿಟಿವ್ ಆಗಿರಬೇಕು. ನೋಡಿ, ಇವಾಗ ವರ್ಷದಿಂದ ವರ್ಷಕ್ಕೆ ಒಬ್ಬರನ್ನ ನೋಡಿ ಒಬ್ಬರು ಎಷ್ಟೋ ಜನ ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೇ ರೀತಿಯೇ ನಾವು ಸೇರಿಸಿರುವಂಥ ದುಡ್ಡಿನಲ್ಲಿ ಒಂದೇ ಒಂದು ಸರಿ ತೊಗೊಳ್ಳೋಣ, ಒಂದೊಂದಾಗಿಯೇ ತೊಗೊಳ್ಳೋಣ, ಅದು ಬೆಳ್ಳಿ ಸಾಮಾನೇ ತೊಗೊಳ್ಳೋಣ. ಎಷ್ಟು ಖುಷಿ ಇರಲ್ವಾ ಹೇಳಿ? ನಾವು ಜರ್ಮನ್ ಸಿಲ್ವರ್ನ ಜೋಡಿಸಿ ಬಂದವರ ಮುಂದೆ ಬೆಳ್ಳಿ ಸಾಮಾನಂತ ಹೇಳಿ ಖುಷಿ ಪಡೋದಕ್ಕಿಂತ ಬೆಳ್ಳಿನೇ ಇಟ್ಟಿದ್ದೀವಿ ಅಂತ ಹೇಳಿ ಖುಷಿ ಪಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೀವು ಯಾರಾದರೂ ಇವಾಗ ಆಗಲೇ ತೊಗೊಂಡಿದ್ದೀರಾ ಅಂದರೆ ಅದು ಏನೂ ಮಾಡೋದಕ್ಕಾಗಲ್ಲ, ಅದನ್ನು ನೀವು ಈ ಥರ ಯೂಸ್ ಮಾಡ್ಕೊಳ್ಳಿ. ಇನ್ನು ಯಾರಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ತೊಗೊಳೋದಕ್ಕೆ ಹೋಗಲೇಬೇಡಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಜರ್ಮನ್ ಸಿಲ್ವರ್ನ ತೊಗೋಬೇಕಾ ಅಥವಾ ತೊಗೋಬಾರ್ದಾ, ತೊಗೊಂಡ್ರು ಕೂಡ ಯಾವ್ಯಾವ ವಸ್ತುಗಳನ್ನು ತೊಗೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಂಚು ಅಥವಾ ಜರ್ಮನ್ ಸಿಲ್ವರ್ ಇದರಲ್ಲಿ ಯಾವುದು ಶ್ರೇಷ್ಠ ಅಂತಲೂ ಕೂಡ ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವಂಥ ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.